ಜಿಸನ್ ಫ್ರೆಂಡ್ಸ್, ನನಗೆ ಇವತ್ತೊಂದು ಕರಿಮಣಿ ಸರ ಮತ್ತು ಒಂದು ನೆಕ್ ಚೈನ್ ಆರ್ಡರ್ ಬಂದಿದೆ. ಇದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತೀನಿ. ಫಸ್ಟ್ ಬಂದು ಕರಿಮಣಿ ಸರ ಬಗ್ಗೆ ಹೇಳ್ಬಿಡ್ತೀನಿ. ಕರಿಮಣಿ ಸರ ಬಂದುಬಿಟ್ಟು ಇದು ಬಂದು ಹದಿನೈದು ಗ್ರಾಮ್ ತೂಕ ಇದೆ ಈಗ ಸದ್ಯಕ್ಕೆ. ಇದು ಇದು ಹದಿನೈದು ಗ್ರಾಮಲ್ಲಿ ಮತ್ತು ಕರಿಮಣಿ ಮತ್ತು ಕಲ್ಲುಗಳೆಲ್ಲ ಲೆಸ್ ಆಗುತ್ತೆ. ಲೆಸ್ ಹೋಗಿ ಎಲ್ಲ ಹೋಗಿ ನಿಮಗೆ ಇದರಲ್ಲಿ ಒಂದು ಒಂದು ಹನ್ನೊಂದರಿಂದ ಹನ್ನೆರಡು ಗ್ರಾಮ್ ಅಷ್ಟು ತೂಕ ಬರುತ್ತೆ ಇದು ಸರ ಎಲ್ಲ ಚಿನ್ನ ಮಾತ್ರ. ಇದು ಕೂಡ ನೈನ್ ಒನ್ ಸಿಕ್ಸಲ್ಲಿ ಮಾಡಿರೋದು. ಮತ್ತು ಇದು ಇದು ಆರ್ಡ್ರ್ ತೊಗೊಂಡು ಸುಮಾರು ಅಂದರೆ ಒಂದು ಇಪ್ಪತ್ತು ದಿನ ಮೇಲೆ ಆಗೋಯ್ತು. ಯಾಕಂದರೆ ಸ್ವಲ್ಪ ಲೇಟ್ ಆಯ್ತು ಇದು ಡೆಲಿವರಿ ಕೊಂಡು ಡೆಲಿವರಿ ಕೊಡಲಿಕ್ಕೆ. ಹ್ಞೂ ನೋಡ್ಬೋದು ನೀವು, ಡಿಸೈನು ಚೆನ್ನಾಗಿದೆ. ಇದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ನಿಮಗೂ ಈ ಥರ ಏನಾದರೂ ಬೇಕಿದ್ರೆ ಬಂದು ಜಿ ಎಸ್ ಎನ್ ಅಲ್ಲಿ ಆರ್ಡ್ರ್ ಮಾಡಿ. ಇದು ಬಂದು ಹದಿನೆಂಟು ಇಂಚು ಉದ್ದ ಇದೆ. ಇದು ಕರಿಮಣಿ ಸರ ಬಂದು ಎರಡೆಲೆ ಬಂದಿದೆ. ಎರಡೆಲೆ ಬಂದರೆ ನೋಡ್ಲಿಕ್ಕೆ ಚೆನ್ನಾಗಿರುತ್ತೆ. ಒಂದೆಳೆ ಬರೋದಕ್ಕಿಂತ ಎರಡೆಲೆ ಬಂದರೆ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಷ್ಟೇ. ಮತ್ತು ಇದು ಡಿಸೈನ್ ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ಹ್ಞೂ ಅಷ್ಟೇ, ಇದು ಒಂದಾಯಿತು. ಮತ್ತು ಬಂದು ನೆಕ್ ಚೈನ್ ಬಂದು ನೆಕ್ ಚೈನ್ ಬಂದು ಇದು ಹದ್ ಹದಿನೆಂಟು ಇಂಚ್ ಉದ್ದ ಇದೆ. ಇದು ಇದು ಕೂಡ ಇದು ತೂಕ ಬಂದು ಎಂಟು ಗ್ರಾಮ್ ಇದೆ. ಎಂಟು ಗ್ರಾಮಿಂದ ಹತ್ತು ಗ್ರಾಮಲ್ಲಿ ಮಾಡಿಸ್ಕೊಂಡ್ರೆ ನೆಕ್ ಚೈನ್ ಮಾಮೂಲಾಗಿ ಲೇಡೀಸ್ಗೆ, ಹೆಣ್ಮಕ್ಳಿಗೆ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಪೆಂಡೆಂಟ್ ಬೇಕಂದರೆ ಇದಕ್ಕೆ ಒಂದು ಎರಡು ಮೂರು ಗ್ರಾಮ್ ಎಕ್ಸ್ಟ್ರಾ ಬೇಕಾಗುತ್ತೆ. ಪೆಂಡೆಂಟ್ ಬೇಕಿದ್ರೆ ಪೆಂಡೆಂಟ್ ಕೂಡ ಹಾಕ್ಕೋಬೋದು. ಇದು ಇದು ಡಿಸೈನ್ ನೋಡ್ಬೋದು, ಚೈನ್ ತುಂಬ ಚೆನ್ನಾಗಿದೆ ನೋಡಲಿಕ್ಕೆ. ಆದರೆ ಇದು ಗಟ್ಟಿ ಚೈನ್ ಅಲ್ಲ, ಇದು ಲೈಟ್ ವೇಟ್ ಚೈನ್ ಇದು. ಆದರೂ ಕೂಡ ಬಾಳಿಕೆ ಬರುತ್ತೆ. ಇದೇನು ಬಾಳಿಕೆ ಬರುತ್ತೆ ಏನಿಲ್ಲ, ಬರುತ್ತೆ. ಇದು ವಿಷಯ. ಇದು ಕೂಡ ನೈನ್ ಒನ್ ಸಿಕ್ಸ್ ಎಲ್ಲ ಮಾಡಿರೋದು. ನಿಮ್ಗೆ ಏನಾದರೂ ಬೇಕಿದ್ರೆ ಬಂದು ಜಿ ಎಸ್ ಎನ್ ಅಲ್ಲಿ ಆರ್ಡರ್ ಮಾಡಿ. ನಾವು ಮತ್ತೆ ಬಂದು ಕಸ್ಟಮರ್ ಒಬ್ಬರು ಚಿನ್ನ ಆರ್ಡರ್ ಮಾಡಿದ್ದಾರೆ. ಇದು ಬಂದು ಚಿನ್ನ ಬಂದು ಕಸ್ಟಮರ್ ಬಂದು ಒಂದು ಹತ್ತು ಗ್ರಾಮ್ ಅಷ್ಟು ಬೇಕು ನಮಗೆ ಅಂತ ಹೇಳಿದ್ದಾರೆ. ಅವ್ರೇನಂದರೆ ಹತ್ತು ಗ್ರಾಮ್ ಅಂದರೆ ಹತ್ತು ಗ್ರಾಮೇ ಕಟ್ ಮಾಡಲಿಕ್ಕಾಗಲ್ಲ. ಇದು ಬಂದು ಹನ್ನೆರಡು ಗ್ರಾಮ್ ಅಷ್ಟಿದೆ. ಹನ್ನೆರಡು ಗ್ರಾಮನ್ನು ಇವ್ರಿಗೆ ಕಟ್ ಮಾಡಿರೋದು ಕೊಡ್ತೀನಿ. ಅವ್ರಿಗೆ ಕೇಳಿದ್ದೆ ನಾನು, ಹನ್ನೆರಡು ಗ್ರಾಮ್ ಇದೆ ಪರವಾಗಿಲ್ವಾ, ಇಲ್ಲ ಕಟ್ ಮಾಡಿಬಿಡಿ ಅಂದರೆ, ಇಲ್ಲ ಕಟ್ ಮಾಡಿ ಮಾಡೋದೇನು ಬೇಡಿ, ಇರಲಿ ಬಿಡಿ ಹನ್ನೆರಡು ಗ್ರಾಮೇ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಇವ್ರು ಹೇಳಿದ ಹತ್ತು ಗ್ರಾಮ್ ಬೇಕು ಅಂತ, ಇವಾಗ ಹನ್ನೆರಡು ಗ್ರಾಮ್ ಇದೆ ತಗೊಳ್ತಿದ್ದಾರೆ ಕಸ್ಟಮರು. ಇದು ಪ್ಯೂರ್ ಗೋಲ್ಡ್, ಇದು ತ್ರಿಬಲ್ ನೈನ್ ಗೋಲ್ಡು. ಇದಕ್ಕೆ ಬಂದು ಮತ್ತು ಯಾವುದೇ ಥರ ಚಾರ್ಜಸ್ ಏನು ಬೀಳಲ್ಲ. ಮತ್ತು ಇದಕ್ಕೆ ನಿಮಗೆ ಮೇಕಿಂಗ್ ಚಾರ್ಜ್ ಅಂತೂ ಯಾವ ಥರ ಏನು ಬೀಳಲ್ಲ. ನೀವು ನೆಕ್ಸ್ಟ್ ಏನೋ ಜ್ಯುವೆಲ್ರಿ ಮಾಡಿಸ್ಬೇಕಂದ್ರೆ ಮಾತ್ರ ಮೇಕಿಂಗ್ ಚಾರ್ಜ್ ಇಲ್ಲದೆ ನಾನು ಮಾಡಿಕೊಡ್ಬೋದು. ಅಷ್ಟು ವಿಷಯ. ಮತ್ತು.